ನೂರ ಎಂಬತ್ತೆಂಟು ವರ್ಷದಿಂದ ವಿಜ್ಞಾನಿಗಳನ್ನ ಕಂಗೆಡಿಸಿದ್ದ ಕಾಳಿಂಗ ಸರ್ಪದ ರಹಸ್ಯ ಕೊನೆಗೂ ಕೂಡ ಬಯಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಆ ಒಂದು ಅಚ್ಚರಿಯ ಮಾಹಿತಿಯನ್ನ ತಮಗೆ ತಿಳಿಸ್ತಾ ಇದ್ದೀನಿ. ಹೌದು, ಕಾಳಿಂಗ ಸರ್ಪವನ್ನ ನೋಡಿದ್ರೆ ಸಾಕು, ಒಂದು ಕ್ಷಣ ಮೈಯೆಲ್ಲ ನಡಗುತ್ತೆ. ಭಯಕ್ಕೆ ಇನ್ನೊಂದು ಹೆಸರೇ ಕಾಳಿಂಗ ಸರ್ಪ. ತನ್ನ ಉದ್ದವಾದ ದೇಹ ಮತ್ತು ಸ್ಥಿರವಾದ ನೋಟದಿಂದಲೇ ಎಲ್ಲರನ್ನ ಭಯಬೀಳಿಸುತ್ತೆ. ಹೆಡೆಯನ್ನ ಬಿಚ್ಚಿ ಹತ್ತೊಂಬತ್ತು ಅಡಿ ಎತ್ತರದವರೆಗೂ ಕೂಡ ಭವ್ಯವಾಗಿ ನಿಲ್ಲುವಂಥ ಈ ಜಾತಿಯ ಹಾವುಗಳು ತನ್ನ ಗಾಂಭೀರ್ಯತೆಯಿಂದಲೇ ಹಾವುಗಳ ರಾಜ ಅನ್ನುವಂಥ ಬಿರುದನ್ನ ಪಡೆದುಕೊಂಡಿದೆ. ಈ ಕಾಳಿಂಗ ಸರ್ಪ ತೀವ್ರ ಸ್ವರೂಪದ ವಿಷವನ್ನ ಹೊಂದಿರುವಂತಹ ಹಾವಾಗಿದ್ದು ಬಲು ಅಪಾಯಕಾರಿಯಾಗಿದೆ. ಕಾಳಿಂಗ ಸರ್ಪ ಕೇವಲ ಒಂದೇ ಜಾತಿಯ ಹಾವು ಅಂತ ಹೇಳಿ ಇಲ್ಲಿಯವರೆಗೆ ನಂಬಲಾಗಿದೆ. ಇದು ಓಫಿಯೋಫಾಗಸ್ ಹನ್ನ ಕುಲಕ್ಕೆ ಸೇರಿದೆ ಅಂತ ಹೇಳಿ ಕಳೆದ ನೂರ ಎಂಬತ್ತೆಂಟು ವರ್ಷಗಳಿಂದ ನಂಬಲಾಗಿತ್ತು. ಆದರೆ ಈಗ ನಾಲ್ಕು ಜಾತಿಯ ಕಾಳಿಂಗ ಸರ್ಪಗಳು ಇರುವಂಥದ್ದು ಪತ್ತೆಯಾಗಿದೆ. ಕೊನೆಗೂ ಕೂಡ ನೂರ ಎಂಬತ್ತೆಂಟು ವರ್ಷದ ನಿಗೂಢ ರಹಸ್ಯ ಬಯಲಾಗಿದೆ. ಕರ್ನಾಟಕದ ಆಗುಂಬೆಯಲ್ಲಿರುವಂತಹ Kalinga centre for rain forest ಇಕಾಲಜಿಯ ಸಂಶೋಧಕರು ಇಂಥದ್ದೊಂದು ಆವಿಷ್ಕಾರವನ್ನ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಒಂದು ಜಾತಿಯೆಂದು ಪರಿಗಣಿಸಲ್ಪಟ್ಟಂತಹ ಕಾಳಿಂಗ ಸರ್ಪ ನಾಲ್ಕು ವಿಭಿನ್ನ ಜಾತಿಗಳನ್ನ ಒಳಗೊಂಡಿದೆ ಅಂತ ಹೇಳಿ ಸಂಶೋಧಕರು ಕಂಡುಹಿಡಿದಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆದಂತಹ ಕಾಳಿಂಗ ಸರ್ಪ ಜಾತಿಗಳ ಅಧ್ಯಯನದಲ್ಲಿ ನಿರ್ಣಾಯಕ ಆವಿಷ್ಕಾರ ಮಾಡಲಾಗಿದೆ. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹನ್ನೆರಡು ವರ್ಷಗಳ ಸುದೀರ್ಘ ಅಧ್ಯಯನ ಮಾಡಲಾಗಿದೆ. ವಿಶ್ವದ ಅತಿದೊಡ್ಡ ವಿಷಕಾರಿ ಹಾವಿನ ಭೌತಿಕ ಲಕ್ಷಣಗಳು ಹಾಗೂ ಅನುವಂಶೀಯ ಸಂಯೋಜನೆಗಳನ್ನು ವಿಸ್ತೃತವಾಗಿ ಪರಿಶೀಲನೆ ಮಾಡಿ ಪತ್ತೆ ಹಚ್ಚಲಾಗಿರುವಂಥದ್ದು. ವೈವಿಧ್ಯಮಯ ಆವಾಸ ಸ್ಥಾನಗಳಲ್ಲಿ ನಾಲ್ಕು ಪ್ರಭೇದಗಳನ್ನು ಗುರುತಿಸಲಾಗಿದ್ದು, ಅವುಗಳು ಯಾವುದು ಅನ್ನೋದನ್ನ ಈಗ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಓವಿಯೋಫಾಗಸ್ ಕಾಳಿಂಗ. ಈ ಜಾತಿಯ ಹಾವುಗಳು ನೈಋತ್ಯ ಭಾರತದ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುತ್ತೆ. ಇದರ ದೇಹದಲ್ಲಿ ನಲವತ್ತಕ್ಕಿಂತ ಕಡಿಮೆ ಪಟ್ಟಿಗಳು ಇರುತ್ತೆ. ಎರಡನೆಯದಾಗಿ ಓಫಿಯೋಫಾಗಸ್ ಹನ್ನ. ಈ ಜಾತಿಯ ಹಾವುಗಳು ಉತ್ತರ ಮತ್ತು ಪೂರ್ವ ಭಾರತ, ಅಂಡಮಾನ್ ದ್ವೀಪಗಳು, ಪೂರ್ವ Pakistan, Indo Burma, Indo China ಮತ್ತು ಥೈಲ್ಯಾಂಡ್ನಲ್ಲಿ ವಾಸವಾಗಿರುತ್ತೆ. ಈ ಹಾವುಗಳಲ್ಲಿ ಐವತ್ತರಿಂದ ಎಪ್ಪತ್ತು ಪಟ್ಟಿಗಳು ಇರುತ್ತೆ. ಮೂರನೆಯದಾಗಿ ಓಫಿಯೋಫಾಗಸ್ ಬಂಗರಸ್. ಮಲಯ ಪೆನ್ಸಿನುಲಾ, ಗ್ರೇಟರ್ ಸುಂದಾ ದ್ವೀಪಗಳು, ದಕ್ಷಿಣ ಫಿಲಿಪೈನ್ಸ್ನ ಕೆಲ ಭಾಗಗಳಲ್ಲಿ ಈ ಜಾತಿಯ ಹಾವುಗಳು ಕಂಡುಬರುತ್ತೆ. ಇದು ಎಪ್ಪತ್ತಕ್ಕೂ ಹೆಚ್ಚು ಪಟ್ಟಿಗಳನ್ನು ಹೊಂದಿರುತ್ತೆ. ನಾಲ್ಕನೇದಾಗಿ ಓಫಿಯೋಫಾಗಸ್ ಸಾಲ್ವತಾನ. ಈ ಜಾತಿಯ ಹಾವುಗಳು ಉತ್ತರ ಫಿಲಿಪೈನ್ಸ್ನ ಲಜೋನ್ನಲ್ಲಿ ಕಂಡುಬರುತ್ತೆ. ಈ ಜಾತಿಯು ತನ್ನ ದೇಹದಲ್ಲಿ ಯಾವುದೇ ಪಟ್ಟಿಗಳನ್ನು ಹೊಂದಿರೋದಿಲ್ಲ.
ಅಂದಹಾಗೆ ಕಾಳಿಂಗ ಸರ್ಪಗಳನ್ನ ಪ್ರಸ್ತುತ International Union for Conservation of Nature red list of threatened species ಅಳಿವಿನಂಚಿನಲ್ಲಿರುವಂತಹ ಪ್ರಭೇದ ಅಂತ ಹೇಳಿ ಗುರುತಿಸಲಾಗಿದೆ. ಈ ಹಾವುಗಳ ಆವಾಸ ಸ್ಥಾನವಾದಂತಹ ನಾಶ ಮತ್ತು ಅವುಗಳ ಚರ್ಮ, ಆಹಾರ, ಔಷಧ ಮತ್ತು ಸಾಕು ಪ್ರಾಣಿ ವ್ಯಾಪಾರಕ್ಕಾಗಿ ನಿರಂತರ ಶೋಷಣೆಯನ್ನ ಅನುಭವಿಸ್ತಾ ಇರುವಂಥದ್ದು, ಅವುಗಳ ಜೀವಕ್ಕೆ ಬೆದರಿಕೆ ಇದೆ ಅಂತಲೂ ಕೂಡ ತಿಳಿಸಲಾಗಿದೆ. ಒಟ್ಟಾರೆಯಾಗಿ ಕಾಳಿಂಗ ಸರ್ಪದಲ್ಲಿ ಎಷ್ಟು ವಿಧಗಳಿದೆ ಅನ್ನುವಂಥದ್ದು ವಿಜ್ಞಾನಿಗಳ ಮೂಲಕ ಗೊತ್ತಾಗಿದೆ. ಆ ಒಂದು ವಿಚಾರವನ್ನ ಮಿತ್ರರ ಮಿತ್ರ ವಾಹಿನಿಯ ವತಿಯಿಂದ ನಿಮಗೂ ಕೂಡ ತಿಳಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.